Hi, hello everybody, welcome to Vikas Commerce Tutorials once again. So ಸ್ನೇಹಿತರೆ, ಇವತ್ತಿನ ಕೆಲಸ ಈಗಿನ ಸೆಷನಲ್ಲಿ ನಾನೇನು ಮಾಡ್ತಾ ಇದ್ದೀನಪ್ಪ ಅಂದರೆ 4 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. 4 ಅಂಕಗಳ ಪ್ರಮುಖ ಪ್ರಶ್ನೆ ಕನ್ನಡ ಮೀಡಿಯಮ್ದಲ್ಲಿ. ಅದಾದ ನಂತರ I will also upload in English medium. So ಇದು revised question bank, again compulsory revised question ಬ್ಯಾಂಕನ್ನು ರೆಫರ್ ಮಾಡಿರಿ, because business study accountancy paper ಹೊಡೆದಾಗ ರಿವೈಸ್ಡ್ ಕ್ವಶನ್ ಬ್ಯಾಂಕ್ ಬಂದದ. ಸೊ ರಿವೈಸ್ಡ್ ಕ್ವಶನ್ ಬ್ಯಾಂಕ್ ಮತ್ತು ಮಾಡಲ್ ಕ್ವಶನ್ ಪೇಪರ್ಸ್ ಆ ಆಧಾರವನ್ನು ಇಟ್ಕೊಂಡು 4 ಅಂಕಗಳ ಪ್ರಮುಖ ಪ್ರಶ್ನೆ ಯಾವ್ಯಾವಾಗಿರಬೇಕು ಅಂತ ನೋಡ್ಕೊಂತ ಹೋಗುವ. ಸೊ ಮೊದಲನೇ ಭಾಗ ಇದು ಸೂಕ್ಷ್ಮ ಅರ್ಥಶಾಸ್ತ್ರ. ಮೊದಲನೇ ಚಾಪ್ಟರ್ ಒಳಗಡೆ ಪರಿಚಯ, ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ ಒಳಗಡೆ ಇಲ್ಲಿ 4 ಅಂಕಗಳ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಇದ್ರೊಳಗಡೆ ಯಾವುದು ಇಂಪಾರ್ಟೆಂಟ್ ಅಂತ ನೋಡೋದಾದ್ರೆ ನಂಬರ್ 1 is ಇದು ಯಾವುದು ಕೇಂದ್ರೀಯ ಸಮಸ್ಯೆಗಳು. ಕ್ವಶನ್ ನಂಬರ್ 2, ಒಂದು ಆರ್ಥಿಕತೆಯ 3 ಕೇಂದ್ರೀಯ ಸಮಸ್ಯೆಗಳು, ಏನನ್ನು ಉತ್ಪಾದನೆ ಮಾಡಬೇಕು, ಯಾವಾಗ ಅಂತ ಏನು ಕ್ವಶನ್ ಅದಲ್ಲ, what to produce, how to produce, whom to produce ಅಂತೇಳಿ ಯಾರಿಗೆ ಉತ್ಪಾದನೆ ಮಾಡಬೇಕು. ಸೊ ಈ ಒಂದು ಕ್ವಶನ್ ಬಹಳ ಇಂಪಾರ್ಟೆಂಟ್, ಬಹಳ ವರ್ಷಗಳಿಂದ ಈಗೂ ಕೂಡ ಅದನ್ನು ಇಂಪಾರ್ಟೆಂಟ್ ಅಂತಲೇ ಕನ್ಸಿಡರ್ ಮಾಡ್ತಾ ಇದ್ದಾರೆ ಅವರು. ಸೊ ಹಾಗಾಗಿ ಅದೊಂದು ಪ್ರಶ್ನೆ ಮಾಡಿಕೊಡ್ರಿ. ಎರಡನೇ ಪ್ರಶ್ನೆ ಆರ್ಥಿಕತೆಯ 3 ಕೇಂದ್ರೀಯ ಸಮಸ್ಯೆಗಳು. ಅದಾದ ನಂತರ ಉತ್ಪಾದನಾ ಸಾಧ್ಯತಾ ಗಡಿ, PPF ಅಂತ ಕರಿತೀವಿ, ಪ್ರೊಡಕ್ಷನ್ ಪ್ರೊಡ್ಯೂಸಿಬಿಲಿಟಿ ಫ್ರಂಟಿಯರ್, ಉತ್ಪಾದನಾ ಸಾಧ್ಯತಾ ಗಡಿ. ಈ ಎರಡು ಪ್ರಶ್ನೆಗಳನ್ನು ಮೊದಲನೇ ಚಾಪ್ಟರಿಂದ ಓದ್ಕೊಳ್ರಿ. ಈಗ ಮೊದಲನೇ ಕ್ವಶನ್ ಮಾಡಲ್ ಕ್ವಶನ್ ಪೇಪರ್ದಾಗ ಅದ, ಬಟ್ ಯಾಕೋ ಒಂದು ಸಲ ಅದ, ಅದೇನು ಅಷ್ಟು ಇಂಪಾರ್ಟೆಂಟ್, ಹೊಸ ಕ್ವಶನ್ ಅದ, ಅದೇನು ಅಷ್ಟು ಇಂಪಾರ್ಟೆಂಟ್ ಅನ್ಸಲ್ಲ. ಇವೆರಡು ಕ್ವಶನ್ಸ್ ಏನು ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಈ ಎರಡು ಕ್ವಶನ್ಸ್ ಬಹಳ ಹಳೆ ಕ್ವಶನ್ಸ್ಗಳು ಮತ್ತು ಬಹಳ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ. ಆರ್ಥಿಕತೆಯ 3 ಕೇಂದ್ರೀಯ ಸಮಸ್ಯೆಗಳು, ಆಮೇಲೆ ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿ, ಇದು ಕೂಡ ಹಳೆ ಕ್ವಶನ್ ಮತ್ತು ಇಂಪಾರ್ಟೆಂಟ್ ಆಗಿರ್ತದೆ. ಇನ್ನು ಎರಡನೇ ಚಾಪ್ಟರ್ಗೆ ಬರ್ತೀನಿ ನಾನು. ಎರಡನೇ ಚಾಪ್ಟರ್ ಅನುಭೋಗಿಯ ವರ್ತನೆಯ ಸಿದ್ಧಾಂತ. ಇಲ್ಲಿರುವಂತಹ 4 ಅಂಕಗಳ ಪ್ರಶ್ನೆಗಳನ್ನು ನೋಡೋದಾದರೆ question number 1 is very very important, that is ತುಷ್ಟಿಗುಣ, ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದ ನಡುವಿನ ವ್ಯತ್ಯಾಸಗಳು ಅಥವಾ ಭಿನ್ನತೆಗಳು ಅಂತ ಕರಿತೀವಿ. ಎರಡು ಬಗ್ಗೆ ಕೇಳ್ತಾ ಇದ್ದಾರೆ, ಒಂದು ಒಟ್ಟು ತುಷ್ಟಿಗುಣ ಮತ್ತೊಂದು ಸೀಮಾಂತ ತುಷ್ಟಿಗುಣಗಳ ಬಗ್ಗೆ. ಸೊ ಎರಡರ ಬಗ್ಗೆ ನೀವು ವ್ಯತ್ಯಾಸಗಳನ್ನ ಬರೀಬೇಕು. ಅದಾದ ನಂತರ ಎರಡನೇ ಕ್ವಶನ್ ಇಲ್ಲಿ ಕೂಡ ಇಂಪಾರ್ಟೆಂಟ್ ಅದ, ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಈ ಅನುಭೋಗಿ ವರ್ತನೆ ಸಿದ್ಧಾಂತ ಏನದ 20 ಮಾರ್ಕ್ಸ್ ಇರುವಂತಹ ಚಾಪ್ಟರ್ ಇದು. ಇಲ್ಲಿ 6 ಮಾರ್ಕ್ಸಿನ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ಬರ್ತಾವ್ರಿ. ಸೊ 6 ಮಾರ್ಕ್ಸ್ ನಿಮ್ಗೆ ಆಲ್ರೆಡಿ ಹೇಳಿದೆ ನಾನು. ಒಂದು ಇಳಿಮುಖ ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ, ಮತ್ತೊಂದು ಔದಾಸೀನ ವಕ್ರರೇಖೆಯ ಲಕ್ಷಣ. ಸೊ ಅಲ್ಲಿ ಔದಾಸೀನ ವಕ್ರರೇಖೆಯ ಲಕ್ಷಣದ ಇಲ್ಲಿ ಲಕ್ಷಣ ಕೇಳ್ತಾ ಇಲ್ಲ 4 ಮಾರ್ಕ್ಸ್ನಲ್ಲಿ. ಇಲ್ಲಿ ಔದಾಸೀನ ನಕ್ಷೆಯನ್ನು ರೇಖಾಚಿತ್ರ ಡಯಾಗ್ರಾಮ್ ಕೇಳ್ತಾ ಇದ್ದಾರೆ, ಇಂಡಿಫರೆನ್ಸ್ ಮ್ಯಾಪ್ ಅಂದರೆ ಅವರು ನಕ್ಷೆಯನ್ನು ಕೇಳ್ತಾ ಇದ್ದಾರೆ, ಅಲ್ಲಿ ಔದಾಸೀನ ವಕ್ರರೇಖೆಯ ಲಕ್ಷಣಗಳನ್ನು ಕೇಳ್ತಾ ಇದ್ದಾರೆ. ಸೊ ಮೊದಲನೇ 2 ಕ್ವಶನ್ಗಳನ್ನು ನೀವು ಬಹಳ ಪರ್ಫೆಕ್ಟ್ ಮಾಡಬೇಕು. ಅದಾದ ನಂತರ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಈ ವರ್ಷದಿಂದ, ಅವೆರಡು ಹಳೆವ್ರಿ, ಬಟ್ ಈ ವರ್ಷದಿಂದ ಸಾಮಾನ್ಯ ಸರಕು ಮತ್ತು ಕೆಳದರ್ಜೆ ಸರಕುಗಳ ನಡುವಿನ ವ್ಯತ್ಯಾಸ.
ಇಲ್ಲಿ ಎರಡರಾಗ ಒಂದನ್ನು ಕೇಳಬಹುದು. ಸಾಮಾನ್ಯ ಸರಕು ಎಂದರೆ ಏನು, ಉದಾಹರಣೆ ಕೊಡಿ. ಕೆಳದರ್ಜೆಯ ಸರಕುಗಳಂದರೆ ಏನು, ಅದಕ್ಕೆ ಉದಾಹರಣೆ ಕೊಡಿ. ಸೊ ಹಾಗಾಗಿ ಒಟ್ಟಿನಲ್ಲಿ ನೀವು ಈ 3 ಕ್ವಶನ್ಸ್ಗಳನ್ನು ಮಾಡ್ಕೊಂಬಿಡ್ರಿ. ಒಂದು ಕ್ವಶನ್ ನಂಬರ್ 1 ಮತ್ತು ಕ್ವಶನ್ ನಂಬರ್ 2 ಒಟ್ಟು ತುಷ್ಟುಗುಣ, ಸೀಮಾಂತ ತುಷ್ಟುಗುಣ, ಔದಾಸೀನ ನಕ್ಷೆಯನ್ನು ಬರಡಿಸಬೇಕು. ಅದಾದ ನಂತರ ಐದನೇ ಪ್ರಶ್ನೆ ಯಾವುದಪ್ಪ ಅಂದರೆ ಸಾಮಾನ್ಯ ಸರಕು ಮತ್ತು ಕೆಳದರ್ಜೆ ಸರಕುಗಳ ನಡುವಿನ ವ್ಯತ್ಯಾಸ. ಈ 3 ಪ್ರಶ್ನೆಗಳನ್ನು ಅನುಭೋಗಿ ವರ್ತನೆ ಸಿದ್ಧಾಂತದಿಂದ ಮಾಡ್ಕೊಳ್ಬೇಕು. ಮೂರನೇ ಚಾಪ್ಟರ್ ಉತ್ಪಾದನೆ ಮತ್ತು ವೆಚ್ಚಗಳು. ಇಲ್ಲಿ 4 ಅಂಕಗಳ ಪ್ರಶ್ನೆಗೆ ಬಂದರೆ ವೆರಿ ಇಂಪಾರ್ಟೆಂಟ್ ಕ್ವಶನ್, ಪ್ರತಿಫಲಗಳ ಪ್ರಮಾಣದ ಬಗ್ಗೆ ಬರೆಯಿರಿ, ರಿಟರ್ನ್ಸ್ ಟು ಸ್ಕೇಲ್ ಅಂತ ಕರಿತೀವಿ. ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ. ಅದು ಬಿಟ್ಟರೆ ದೀರ್ಘಾವಧಿ ವೆಚ್ಚಗಳು ಅಂತದ. ಈಗ ಅಲ್ಪಾವಧಿ ವೆಚ್ಚಗಳು 6 ಮಾರ್ಕ್ಸ್ನಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ನಿ. ಸೊ 6 ಮಾರ್ಕ್ಸ್ 4 ಮಾರ್ಕ್ಸ್ ಕ್ಯಾಟಗರಿಯಲ್ಲಿ ವಿವಿಧ ದೀರ್ಘಾವಧಿ ವೆಚ್ಚದ ರೇಖೆಗಳ ಆಕಾರವನ್ನು ವಿವರಿಸಿ ಅಂತದ, ಲಾಂಗ್ ರನ್ ಕಾಸ್ಟ್ ಅಂತ ಕರಿತೀವಿ. ಇದೊಂದು ಪ್ರಶ್ನೆ. ಓಕೆ, ಎರಡು ಪ್ರಶ್ನೆಗಳನ್ನು ಇಲ್ಲಿ ನೀವು ಮಾಡ್ಕೊಳ್ಬೇಕು ನನ್ನ ಪ್ರಕಾರ. ಅಗೇನ್ ನಿಮ್ಗೆ ಸ್ಟಿಲ್ ಸರ್ ಇನ್ನೂ ಒಂದು ಕ್ವಶನ್ ಬೇಕು ಅಂತಂದರೆ ಕ್ವಶನ್ ನಂಬರ್ 1 ಸಮ ಉತ್ಪನ್ನ ರೇಖೆ ಅಂತ ಏನದಲ್ಲ ಅದನ್ನು ಮಾಡ್ಕೊಳ್ಬೋದು, ಕ್ವಶನ್ ನಂಬರ್ 1. ಬಟ್ ಸ್ಟಿಲ್ ಈ ಎರಡು ಪ್ರಶ್ನೆಗಳು ಕೂಡ ಸಾಕು ಅನ್ನೋದು ನನ್ನ ಅಭಿಪ್ರಾಯ. ಯಾವುದು? ಒಂದು ಪ್ರತಿಫಲಗಳ ಪ್ರಮಾಣದ ಬಗ್ಗೆ ಬರೆಯಿರಿ, ಮತ್ತೊಂದು ವಿವಿಧ ದೀರ್ಘಾವಧಿ ವೆಚ್ಚಗಳು. ಇಲ್ಲಿ ನೋಡ್ರಿ, 6 ಮಾರ್ಕ್ಸ್ಗೆ ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ಓದ್ರಿ ಅಂತ ಹೇಳಿದ್ದೆ. ಬಟ್ 4 ಮಾರ್ಕ್ಸ್ ಕೆಟಗರಿಗೆ ನೀವು ಈ ದೀರ್ಘಾವಧಿ ವೆಚ್ಚಗಳನ್ನು ಓದ್ರಿ. ಓಕೆ, ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ. ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ, ಪರಿಪೂರ್ಣ ಮಾರುಕಟ್ಟೆ ಬಗ್ಗೆ ಮಾತಾಡ್ತಾ ಇದೆ. ಸೊ ಇಲ್ಲಿ ಒಂದೇ ಒಂದು ಕ್ವಶನ್ ನಂಗೆ ಯಾಕೋ ಇಂಪಾರ್ಟೆಂಟ್ ಅನಿಸ್ತದೆ, ಅದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು ಮಾತ್ರ. ಸೊ ಈ ಲಕ್ಷಣಗಳನ್ನು ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ ಸಾಕು, ಇನ್ಯಾವುದು ಅಷ್ಟು ಇಂಪಾರ್ಟೆಂಟ್ ಅನ್ಸೋದು ಎಲ್ಲ ಪ್ರಾಬ್ಲಮೆಟಿಕ್ ಅದಾವ್ರಿ, ಯಾವ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ಇದೊಂದು ಕ್ವಶನ್ ಮಾಡ್ಕೊಂಡ್ಬಿಡ್ರಿ. ಕ್ವಶನ್ ನಂಬರ್ 4, ಸ್ಥಗಿತತೆಯ ಬಿಂದು ಅಥವಾ ಮುಚ್ಚುವ ಬಿಂದು ಅಂತ ಕರಿತೀವಿ. ಸಾಮಾನ್ಯ ಲಾಭ ಮತ್ತು ಸಮಸ್ಥಿತಿ ಬಿಂದುಗಳ ಕುರಿತು ಬರೆಯಿರಿ. 3 ಬಿಂದುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ಸ್ಥಗಿತತೆಯ ಬಿಂದು, ಸಾಮಾನ್ಯ ಲಾಭ ನಾರ್ಮಲ್ ಪ್ರಾಫಿಟ್ ಮತ್ತು ಸಮಸ್ಥಿತಿ ಬ್ರೇಕ್ ಇವನ್ ಪಾಯಿಂಟ್ ಅಂತ ಕರಿತೀವಿ. ಸಮಸ್ಥಿತಿ ಅಂದರೆ ಲಾಭವೂ ಇಲ್ಲ ನಷ್ಟನೂ ಇಲ್ಲ. ಆಮೇಲೆ ಈ ಸಾಮಾನ್ಯ ಲಾಭ ನಾರ್ಮಲ್ ಪ್ರಾಫಿಟ್ ಅದ. ಮುಚ್ಚುವ ಬಿಂದು ಅಂದರೆ ಅಲ್ಲಿ ಕ್ಲೋಸ್ ಮಾಡಬೇಕು ನೀವು, ಶಟ್ ಡೌನ್ ಪಾಯಿಂಟ್ ಅಂತ ಕರಿತೀವಿ, ಬಿಸ್ನೆಸ್ಸನ್ನು ಕ್ಲೋಸ್ ಮಾಡಬೇಕು ಆ ರೀತಿ. ಸೊ ಆ ಎರಡು ಪ್ರಶ್ನೆಗಳು, ಒಂದು ಕ್ವಶನ್ ನಂಬರ್ 4 ಇಲ್ಲಿ ಏನು ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಇದೊಂದು ಕ್ವಶನ್. ಆಮೇಲೆ ಮತ್ತೊಂದು ಕ್ವಶನ್ ಯಾವುದು? ಈ ಕ್ವಶನ್ ನಂಬರ್ 1, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು. ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ ಡೈರೆಕ್ಟ್ಲಿ. 5ನೇ ಚಾಪ್ಟರ್ ಮಾರುಕಟ್ಟೆ ಸಮತೋಲನ. ಮಾರುಕಟ್ಟೆ ಸಮತೋಲನದ 4 ಅಂಕಗಳ ಪ್ರಶ್ನೆಗಳನ್ನು ನೋಡೋದಾದರೆ ಎಸ್ ಇಲ್ಲಿದೆ ನೋಡ್ರಿ. ಒಂದು ಕ್ವಶನ್ ನಂಬರ್ 2, ಬೇಡಿಕೆ ಮತ್ತು ಪೂರೈಕೆಯ ಏಕಕಾಲಿಕ ಪಲ್ಲಟಗಳಿಂದ ಸಮತೋಲನದ ಮೇಲೆ ಏನು ಪರಿಣಾಮ ಆಗ್ತದ, ಇಂಪ್ಯಾಕ್ಟ್ ಆಫ್ ಸೈಮಲ್ಟೇನಿಯಸ್ ಶಿಫ್ಟ್ ಅಂತ ಕರಿತೀವಿ. ಈ ಬೇಡಿಕೆ ಮತ್ತು ಪೂರೈಕೆಯ ಏಕಕಾಲದ ಪಲ್ಲಟಗಳಿಂದ ಏನು ಪರಿಣಾಮ ಆಗ್ತದ, ಯಾವುದ್ರ ಮೇಲೆ, ಸಮತೋಲನದ ಮೇಲೆ ಏನು ಪರಿಣಾಮ ಆಗ್ತದ, ಇದೊಂದು ಇಂಪಾರ್ಟೆಂಟ್ ಕ್ವಶನ್. ಅದು ಬಿಟ್ಟರೆ ಬೆಲೆ ಅಂತಸ್ತು ಪರಿಕಲ್ಪನೆ, ಈ ಎರಡು ಕ್ವಶನ್ಸ್ಗಳನ್ನು ಮಾಡ್ಕೊಂಡ್ಬಿಟ್ರೆ. ಓಕೆ, ಮತ್ತೆ ಹೇಳ್ತೀನಿ ನೋಡ್ರಿ, ಎರಡನೇ ಕ್ವಶನ್ ಪಲ್ಲಟಗಳಿಂದ ಏನು ಪರಿಣಾಮ ಆಗ್ತದೆ ಸಮತೋಲನದ ಮೇಲೆ, ಆಮೇಲೆ ಐದನೇದು ಬೆಲೆ ಅಂತಸ್ತು ಪರಿಕಲ್ಪನೆ. ಎರಡು ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂತ ನಾನು ಅನಿಸ್ತದೆ. 6 ಅಂಕಗಳ ಪ್ರಾಬ್ಲಮೆಟಿಕ್ ಕ್ವಶನನ್ನು ಸಾಲ್ವ್ ಮಾಡ್ತೀನಿ ಮುಂದಿನ ಸೆಷನ್ಸ್ಗಳಲ್ಲಿ.
ಇನ್ನು ನೆಕ್ಸ್ಟ್ ಬರ್ತೀನಿ ಡೈರೆಕ್ಟ್. ಓಕೆ, ಎರಡನೇ ಭಾಗ ಇದು ಸಮಗ್ರ ಅರ್ಥಶಾಸ್ತ್ರ, ಮೊದಲನೇದು ಸೂಕ್ಷ್ಮ ಅರ್ಥಶಾಸ್ತ್ರ. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮೊದಲನೇ ಅಧ್ಯಾಯ ಪೀಠಿಕೆ ಆಗಿರ್ತದೆ. ಇಲ್ಲಿ ಯಾವುದೇ 6 ಅಂಕಗಳ ಪ್ರಶ್ನೆ ಇಲ್ಲ, ಬಟ್ ನಾವು 4 ಅಂಕಗಳ ಪ್ರಶ್ನೆ ಚರ್ಚೆ ಮಾಡ್ತಾ ಇದ್ದೀವಿ. ವೆರಿ ಇಂಪಾರ್ಟೆಂಟ್ ಕ್ವಶನ್, ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸ. ಬಟ್ ಇಲ್ಲಿ ಕ್ವಶನ್ ಡಿಫ್ರೆಂಟ್ ಟೈಪ್ ಅದ. ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ ಯಾವ ರೀತಿಯಲ್ಲಿ ಭಿನ್ನವಾಗಿದೆ, ಯಾವ ರೀತಿಯಲ್ಲಿ ಭಿನ್ನ ಅಥವಾ ಭಿನ್ನತೆಗಳನ್ನು ವಿವರಿಸಿ ಅಥವಾ ನಡುವಿನ ವ್ಯತ್ಯಾಸಗಳನ್ನು ವಿವರಿಸಿ, ಎಲ್ಲವೂ ಕೂಡ ಸೇಮ್ ರೀ, ಏನು ತಲೆ ಕೆಡಿಸ್ಕೊಳ್ಬೇಡ್ರಿ. ಈ ಮೊದಲನೇ ಪ್ರಶ್ನೆ ಒಂದು ಓದ್ಕೊಳ್ಬೇಕು. ಆಮೇಲೆ ನಾಲ್ಕನೇ ಕ್ವಶನ್ ಒಂದು, ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳೆರಡರಲ್ಲಿ ಸರ್ಕಾರದ ಮತ್ತು ಕುಟುಂಬ ವಲಯಗಳ ಪಾತ್ರ ಏನು? ಈ ಎರಡು ಇಂಪಾರ್ಟೆಂಟ್ ಕ್ವಶನ್ಸ್. ಜಾಸ್ತಿ ಫೋಕಸ್ ಮೊದಲನೇ ಕ್ವಶನ್ಗೆ ಇರಲಿ, ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ. ನೆಕ್ಸ್ಟ್ ಎರಡನೇ ಚಾಪ್ಟರ್ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, 17 ಮಾರ್ಕ್ಸ್ ಇರುವಂಥ ಚಾಪ್ಟರ್. ಕಂಪಲ್ಸರಿ 4 ಮಾರ್ಕ್ಸಿನ ಒಂದು ಪ್ರಶ್ನೆಯಲ್ಲಿ ಬರಲೇಬೇಕ್ರಿ. ಸೊ ಆ 4 ಮಾರ್ಕ್ಸಿನ ಒಂದು ಪ್ರಶ್ನೆ ಯಾವುದು ಅಂತ ನೋಡೋದಾದರೆ, ಒಂದು ಆರ್ಥಿಕತೆಯ ಆದಾಯದ ವೃತ್ತಾಕಾರದ ಚಲನೆ, ಆ ವೃತ್ತಾಕಾರದ ಚಲನೆ ಬಗ್ಗೆ ಒಂದು ಕ್ವಶನ್ ಬರ್ತದೆ, ಅದೊಂದು ವೆರಿ ವೆರಿ ಇಂಪಾರ್ಟೆಂಟ್. ಆಮೇಲೆ ಯೋಜಿತವಲ್ಲದ ತಪಶೀಲು ಪಟ್ಟಿಯ ಯೋಜಿತವಲ್ಲದ ಶೇಖರಣೆ ಮತ್ತು ಕುಸಿತವನ್ನು ಅದನ್ನು ಕೂಡ ನೀವು ಬರಿಬೇಕು. ಎರಡನೇ ಕ್ವಶನ್, ಆರ್ಥಿಕ ಆದಾಯದ ವೃತ್ತಾಕಾರ ಚಲನೆ, ತಪಶೀಲು ಪಟ್ಟಿಯ ಯೋಜಿತವಲ್ಲದ ಶೇಖರಣೆ ಮತ್ತು ಕುಸಿತವನ್ನು ಉದಾಹರಣೆಯೊಂದಿಗೆ ವಿವರಿಸಿ, ಇದೊಂದು ಕ್ವಶನ್. ಓಕೆ, ಈ ಎರಡು ಕ್ವಶನ್ಸ್ಗಳನ್ನು ಪರ್ಫೆಕ್ಟ್ ಮಾಡಬೇಕ್ರಿ. ಆಮೇಲೆ ಮತ್ತೊಂದು ವೆರಿ ಇಂಪಾರ್ಟೆಂಟ್, ಬಾಹ್ಯತೆಗಳ ಕುರಿತು ಬರೆಯಿರಿ. ಯಾಕೆ ಇಲ್ಲಿ 3 ಕ್ವಶನ್ಸ್ ಬರ್ತಾ ಇದೆ ಈ ಚಾಪ್ಟರಿಂದಪ್ಪ ಅಂದರೆ, ಕಂಪಲ್ಸರಿ ಒಂದು 4 ಮಾರ್ಕ್ಸ್ ಬ್ಲೂ ಪ್ರಿಂಟ್ ಪ್ರಕಾರ, 3 ಬ್ಲೂ ಪ್ರಿಂಟ್ ಬೇರೆ ಬೇರೆ ಇರೋದ್ರಿಂದ ಗೆಸ್ ಮಾಡೋಕ್ಕೆ ಈ ವರ್ಷ ಸ್ವಲ್ಪ ಕಠಿಣದ. ಬಟ್ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಮತ್ತು ಅನುಭೋಗಿ ವರ್ತನೆಯ ಸಿದ್ಧಾಂತ ಏನದಲ್ಲ, ಈ ಎರಡು ಚಾಪ್ಟರ್ಗಳಲ್ಲಿ 4 ಮಾರ್ಕ್ಸ್ ಮತ್ತು 6 ಮಾರ್ಕ್ಸ್ ಎರಡು ಕಂಪಲ್ಸರಿ ಬರುತ್ತದೆ ರೀ. ಹಾಗಾಗಿ 3 ಕ್ವಶನ್ಗಳನ್ನು ನೀವು ಪರ್ಫೆಕ್ಟ್ ಮಾಡಿದ್ದೇ ಆದಲ್ಲಿ 100% ಈ ಚಾಪ್ಟರಿಂದ ನಿಮಗೆ ಒಂದು ಕ್ವಶನ್ ಸಿಕ್ಕ ಸಿಗ್ತದೆ. ಇನ್ನು ನೆಕ್ಸ್ಟ್ ಬರ್ತೀನಿ ನಾನು. ನೆಕ್ಸ್ಟ್ ಯಾವುದಪ್ಪ ಅಂದರೆ ಮೂರನೇ ಚಾಪ್ಟರ್ ಹಣ ಮತ್ತು ಬ್ಯಾಂಕಿಂಗ್. ಹಣ ಮತ್ತು ಬ್ಯಾಂಕಿಂಗಿಂದ 4 ಅಂಕಗಳ ಪ್ರಮುಖ ಪ್ರಶ್ನೆಗಳನ್ನು ನೋಡೋದಾದರೆ, ಎಸ್, ಒಂದು ಬಹಳ ವರ್ಷದಿಂದ ಕೇಳ್ತಾ ಇರುವಂಥದ್ದು ಕ್ವಶನ್ ನಂಬರ್ 6, ಹಣದ ಶಾಸನಬದ್ಧ ವ್ಯಾಖ್ಯಾನಗಳ ಕುರಿತು ಬರೆಯಿರಿ, ಇದೊಂದು ಪ್ರಶ್ನೆ. ಆಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳು, ಈ ವಾಣಿಜ್ಯ ಬ್ಯಾಂಕಿನ ಕಾರ್ಯ, ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯ, ಇವೆಲ್ಲ ಕಾಮರ್ಸ್ ಸಬ್ಜೆಕ್ಟ್ಸ್ದಾಗೂ ಬರ್ತಾವ್ರಿ, ಬಿಸ್ನೆಸ್ ಸ್ಟಡಿದಾಗ ನೋಡಿರ್ತೀರಿ. ಬಟ್ ಸ್ಟಿಲ್ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ಓದ್ರಿ, ಹಣದ ಶಾಸನಬದ್ಧ ವ್ಯಾಖ್ಯಾನಗಳನ್ನು ಓದ್ರಿ. ಆಮೇಲೆ ಕ್ವಶನ್ ನಂಬರ್ 1, ಹಣವು ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕ ಎಂದು ನಿರ್ವಹಿಸುತ್ತದೆ, ಈ ಹೇಳಿಕೆಯನ್ನು ಉದಾಹರಣೆಯೊಂದಿಗೆ ನೀವು ವಿವರಣೆ ಮಾಡಬೇಕು. 3 ಪ್ರಶ್ನೆಗಳನ್ನು ಓದ್ರಿ. ಓಕೆ, ಇಲ್ಲಿ 6 ಮಾರ್ಕ್ಸ್ ಪ್ರಶ್ನೆಗಳು ಕೂಡ ಅದಾವ್ರಿ. ಸೊ 6 ಮಾರ್ಕ್ಸ್ನಾಗ ನಾನು ನಿಮಗೆ ಅಕ್ಕ ಸಾಲಿಗನ ಕಥೆಯನ್ನು ಓದ್ರಿ ಅಂತ ಹೇಳಿದ್ದೆ. ಯಾವುದು ಈ ಗೋಲ್ಡ್ ಸ್ಮಿತ್ ಲಾಲಾ ಇದು ಕೂಡ ಚಾಪ್ಟರ್ ನೋಡ್ರಿ 6 ಮಾರ್ಕ್ಸ್ ಮತ್ತು 4 ಮಾರ್ಕ್ಸ್ ಎರಡೂ ಬರ್ತಾವೆ. Because 12 marks ಅದಾವೆ ಇಲ್ಲಿ. 12 ಮಾರ್ಕ್ಸ್ದಾಗ ಅವ್ರು ಯಾವುದೇ ಒಂದೇ ಭಾಗದಲ್ಲಿ ಒಂದು ಕ್ವಶನ್ಗಳು ಕೊಟ್ಟರೆ 12 ಮಾರ್ಕ್ಸನ್ನು ರೀಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಣ ಮತ್ತು ಬ್ಯಾಂಕಿಂಗಿಂದ 3 ಪ್ರಶ್ನೆಗಳನ್ನು ಮಾಡ್ಕೊಳ್ರಿ. ಒಂದು ಗೋಲ್ಡ್ ಸ್ಮಿತ್ ಲಾಲಾ ಅವ್ರದ್ದು, ಅದು 6 ಮಾರ್ಕ್ಸ್ಗೆ. 4 ಮಾರ್ಕ್ಸ್ನಲ್ಲಿ ಹಣದ ಶಾಸನಬದ್ಧ ವ್ಯಾಖ್ಯಾನಗಳು, ಭಾರತದ ರಿಸರ್ವ್ ಬ್ಯಾಂಕಿನ ಕಾರ್ಯಗಳು, ಆಮೇಲೆ ಹಣದ ಲೆಕ್ಕದ ಅತ್ಯಂತ ಅನುಕೂಲಕರ ಘಟಕ ಅಂತ ಕರಿತೀವಿ. ಓಕೆ, ಅದೊಂದು ಪ್ರಶ್ನೆಗಳನ್ನು ನೀವು ಮಾಡ್ಕೊಳ್ಬೇಕು. ಮಾಡಲ್ ಕ್ವಶನ್ ಪೇಪರ್ ನೋಡಿದಾಗ ಬೇರೆ ಬೇರೆನೂ ಅದಾವ್ರಿ, ಬಟ್ ಸ್ಟಿಲ್ ಇವ 3 ಇಂಪಾರ್ಟೆಂಟ್ ಅಂತ ನನಗೆ ಅನಿಸ್ತದ. ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ, that is chapter number 4. Okay, 4 ಯಾವುದು? ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಇದು 8 ಮಾರ್ಕ್ಸ್ ಇರುವಂತಹ ಚಾಪ್ಟರ್. ಇಲ್ಲಿ 6 ಮಾರ್ಕ್ಸ್ ನಂಗೆ ಡೌಟ್ ಅದ. 6 ಮಾರ್ಕ್ಸ್ದಾಗ ಏನೋ ಅಷ್ಟು ಕಾಣೋದಿಲ್ಲ, ಬಟ್ 4 ಮಾರ್ಕ್ಸ್ದಾಗ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್. ಹೂಡಿಕೆ ಬಿಂಬಕ, ಅನುಭೋಗ ಬಿಂಬಕ ಎರಡರಾಗ ಒಂದು ಬರ್ತದ ಅನ್ನೋದು ನನ್ನ ಸಿಕ್ಸ್ ಸೆನ್ಸ್, ನನ್ನ ಅಭಿಪ್ರಾಯ. ಅನುಭೋಗ ಬಿಂಬಕ, ಹೂಡಿಕೆ ಬಿಂಬಕ ಎರಡೂ ಓದ್ಕೊಳ್ರಿ, ಎರಡರಾಗ ಒಂದು ಬರಬಹುದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಓಕೆ, ಸೊ 2 ಕ್ವಶನ್ಸ್ಗಳನ್ನು ಈ ಚಾಪ್ಟರಿಂದ ಮಾಡ್ಕೊಂಬಿಡ್ರಿ. ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ, 10 ಮಾರ್ಕ್ಸ್ ಇರುವಂಥ ಚಾಪ್ಟರ್ ಇದಾಗಿರ್ತದೆ. ಸೊ ಇಲ್ಲಿ ನಾವು 4 ಅಂಕಗಳ 6 ಅಂಕಗಳ ಪ್ರಶ್ನೆಯನ್ನು ಇಲ್ಲಿ ವೆಚ್ಚದ ಮತ್ತು ಸ್ವೀಕೃತಿ ಎರಡರಾಗ ಒಂದು ಬರಬಹುದು ಅಂತ ಹೇಳಿದ್ವಿ. ಸೊ 4 ಮಾರ್ಕ್ಸನ್ನು ನೋಡೋದಾದರೆ ಯಾವುದು ಇಂಪಾರ್ಟೆಂಟ್ ಅಂತ ಅನಿಸೋದಿಲ್ಲ ರೀ ನನಗೆ 4 ಮಾರ್ಕ್ಸ್ ಇದ್ರೊಳಗಡೆ. ಸೊ ಓನ್ಲಿ 6 ಮಾರ್ಕ್ಸ್ಗೆ ಜಾಸ್ತಿ ಫೋಕಸ್ ಕೊಡ್ರಿ. 6 ಮಾರ್ಕ್ಸ್ದಾಗ ಸ್ವೀಕೃತಿಗಳ ವರ್ಗೀಕರಣ, ವೆಚ್ಚದ ವರ್ಗೀಕರಣ, ಈ 2 ಕ್ವಶನ್ಗಳನ್ನು ಮಾಡ್ಕೊಂಬಿಡ್ರಿ. ನೆಕ್ಸ್ಟ್ 6ನೇ ಅಧ್ಯಾಯಕ್ಕೆ ಬರ್ತೀನಿ, ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥಶಾಸ್ತ್ರ. 6ನೇ ಅಧ್ಯಾಯದಲ್ಲಿ 4 ಅಂಕಗಳ ಪ್ರಮುಖ ಪ್ರಶ್ನೆಗಳನ್ನು ನೋಡೋದಾದರೆ, ಒಂದು ಚಾಲ್ತಿ ಖಾತೆ, ಮತ್ತೊಂದು ಬಂಡವಾಳ ಖಾತೆ, question number 3 and question number 4. Question number 3 ಯಾವುದ್ರಿ? ಸಂದಾಯ ಬಾಕಿಯ ಚಾಲ್ತಿ ಖಾತೆಯ ಭಾಗಗಳ ಪಟವನ್ನು ಬರೆಯಿರಿ. ನಾಲ್ಕನೇದು ಅಗೇನ್ ಸೇಮ್ ಸಂದಾಯ ಬಾಕಿಯ ಬಂಡವಾಳ ಖಾತೆ. ಅಲ್ಲಿ ಚಾಲ್ತಿ ಖಾತೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇಲ್ಲಿ ಬಂಡವಾಳ ಖಾತೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಎರಡೂ ಪ್ರಶ್ನೆಗಳನ್ನು ವಿವರಣೆ ಸಮೇತ ನೀವು ಬರೀಬೇಕು. ಇಷ್ಟು 4 ಅಂಕಗಳ ಪ್ರಮುಖ ಪ್ರಶ್ನೆ. ಇನ್ನು ಚಾಪ್ಟರ್ ವೈಸ್ ನೀವು ನೋಡೋದಾದರೆ ಯಾವುದು ಇಂಪಾರ್ಟೆಂಟ್ ಅಂತ ನೋಡೋದಾದರೆ, again theory of consumer behaviour ಸಿದ್ಧಾಂತ, ಅನುಭೋಗಿ ವರ್ತನೆ ಸಿದ್ಧಾಂತ ಒಂದು ಚಾಪ್ಟರ್ 4 ಅಂಕಗಳಿಗೆ ಇದು ಪ್ರಮುಖ ಪ್ರಶ್ನೆ ಆಗಿರುತ್ತದೆ. ಆಮೇಲೆ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಎರಡನೇ ಏನು ಅಧ್ಯಾಯದ ಭಾಗ 2ರಲ್ಲಿ ಎರಡನೇ ಅಧ್ಯಾಯ. ಆಮೇಲೆ ಹಣ ಮತ್ತು ಬ್ಯಾಂಕಿಂಗ್, ಅಲ್ಲೂ ಕೂಡ 4 ಮಾರ್ಕ್ ಮತ್ತು 6 ಮಾರ್ಕ್ ಎರಡೂ ಬರ್ತಾವ್ರಿ. ಹಾಗಾಗಿ ಈ 3 ಚಾಪ್ಟರ್ಸ್ಗಳಿಂದ 4 ಅಂಕಗಳ ಪ್ರಮುಖ ಪ್ರಶ್ನೆಯನ್ನು ಕೊಟ್ಟಿದ್ದೀನಿ, ಯಾವುದೂ ಬಿಡಬೇಡ್ರಿ. ಆಮೇಲೆ ಸೂಕ್ಷ್ಮ ಅರ್ಥಶಾಸ್ತ್ರ, ಕೇಂದ್ರೀಯ ಸಮಸ್ಯೆಗಳಂತ ಏನದಲ್ಲ ಅದೊಂದು ಉತ್ಪಾದನಾ ಸಾಧ್ಯತಾ ಗಡಿ. ಸೊ ಇವೇನದಾವಲ್ಲ ಈಗ ಏನೋ ಒಂದು 3 ಚಾಪ್ಟರ್ಸ್ ಹೇಳಿದ್ದೀನಿ ನಿಮಗೆ. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, ಹಣ ಮತ್ತು ಬ್ಯಾಂಕಿಂಗ್, ಆಮೇಲೆ ಎರಡನೇ ಅಧ್ಯಾಯ ಮೊದಲನೇ ಭಾಗದಲ್ಲಿ ಅನುಭೋಗಿ ವರ್ತನೆಯ ಸಿದ್ಧಾಂತ. ಈ 3 ಚಾಪ್ಟರ್ ಯಾವನ್ನು ಹೇಳೇನಿ ಅವೆಲ್ಲ ಮಾಡ್ರಿ. ಅದ್ರ ಜೊತೆಗೆ ಮೊದಲನೇ ಚಾಪ್ಟರ್ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ, ಕೇಂದ್ರೀಯ ಸಮಸ್ಯೆಗಳು ಮತ್ತು ಉತ್ಪಾದನಾ ಸಾಧ್ಯತಾ ಗಡಿ, ಈ 2 ಕ್ವಶನ್ಸ್, ಈ 3 ಚಾಪ್ಟರ್ ಪ್ಲಸ್ ಇದು ಜಸ್ಟ್ ನೀವು ಎವರೇಜ್ ಸ್ಕೋರ್ ಮಾಡಬೇಕಂತಾದರೆ 80 out of 80 ಮಾಡೋರು ಎಲ್ಲ ಕ್ವಶನ್ಸ್ಗಳನ್ನು ಟಚ್ ಮಾಡ್ರಿ. ನಾನು ಹೇಳೋರಂಥ ಕ್ವಶನ್ಸ್.
100% 9 questions ಬರ್ತಾವೆ, ನೀವು 5 ಆನ್ಸರ್ಸ್ ಬರೀಬೇಕು, ನಿಮ್ಗೆ 5 ಸಿಕ್ಕೇ ಸಿಗ್ತಾವ್ರಿ. ಎಷ್ಟು ಪ್ರಶ್ನೆಗಳನ್ನು ತಯಾರಿ ಮಾಡ್ಕೊಂಬಿಡ್ರಿ. ಇದಾದ ನಂತರ ಇಂಗ್ಲೀಷ್ ಮೀಡಿಯಂ ಕೂಡ ಬರ್ತದೆ, ನಿಮ್ಮ ಇಂಗ್ಲೀಷ್ ಮೀಡಿಯಂ ಫ್ರೆಂಡ್ಸ್ಗೂ ಸಜೆಸ್ಟ್ ಮಾಡಿರಿ. ಇಮಿಡಿಯೇಟ್ಲಿ ಇದು ವಿಡಿಯೋ ಅಪ್ಲೋಡ್ ಆದ ನಂತರ within 30-45 minutes I will also upload English medium video. So thank you for watching Vikas Commerce Tutorials. Thank you.